ಇಂದು ರಾಯಚೂರಿನಲ್ಲಿ ಮುಂಗಾರು ಸಾಂಸ್ಕೃತಿಕ ಹಬ್ಬ ರಾಯಚೂರು ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರಿಂದ ಉದ್ಘಾಟನೆ ಮಾಡಲಾಯಿತು. ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಪ್ರಕಾಶ್ ಆರ್ ಪಾಟೀಲ್, ರಾಯಚೂರು ಗ್ರಾಮೀಣ ಕ್ಷೇತ್ರದ ಜ ಶಾಸಕರಾಗಿರುವ ಬಸನಗೌಡ ದದ್ದಲ್ ಅವರು, ಸಿಂಧನೂರಿನ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು, ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಎಂಎಲ್ಸಿ ಎ ವಸಂತಕುಮಾರ್ ಅವರು ಹಾಗೂ ಮುಂಗಾರು ಸಾಂಸ್ಕೃತಿಕ ಹಬ್ಬ ಎತ್ತುಗಳ ಎಳೆಯುವ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರಾದ ಜಿ ಕುಮಾರ್ ನಾಯ್ಕ್, ಮಾನ್ವಿ ಶಾಸಕರಾದ ಹಂಪಯ್ಯ ಸಾಹುಕಾರ್, ಎಪಿಎಂಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನಗೌಡ ಹಾಗೂ ಹಿರಿಯ ಮುಖಂಡರುಗಳು, ಅಧಿಕಾರಿಗಳು, ಪತ್ರಿಕಾ ಮಾಧ್ಯಮ ಸ್ನೇಹಿತರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, ರಾಯಚೂರು.
ಏ ಹಿಂದೆ ಬರ್ರಪ್ಪ, ಕ್ಯಾಮ್ರಾಮನ್ ಒಂದ್ ನಿಮಿಷ, ಒಂದ್ ನಿಮಿಷ ಹಿಂದೆ ಬರ್ರಿ ಎಲ್ಲರೂ.
ಕೃಷ್ಣಮೂರ್ತಿ ಅವರು, ಪ್ರಧಾನ ಕಾರ್ಯದರ್ಶಿಯಾದ ಜಿ ಬಸವನಾರಾಯಣ ಅವರು ಮತ್ತು ಎಲ್ಲ ಮುಖಂಡರು ಆ, ಆಗಮಿಸ್ತಾ ಇದ್ದಾರೆ.
ಎಲ್ಲರೂ ಕ್ಯಾಮ್ರಾಮನ್ ಹಿಂದೆ ಬರ್ರಿ ಸ್ವಲ್ಪ ಬಿಚ್ಚ.
ಮಾನ್ಯ ಸಚಿವರನ್ನ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಹಬ್ಬದ ಪರವಾಗಿ, ಮುನ್ನೂರು ನಾಲ್ಕು ಸಮಾಜದ ಪರವಾಗಿ ಹೃತ್ಪೂರ್ವಕವಾಗಿ ಅವರನ್ನ
ಸರ್ ಸರ್ ಮುಂದೆ ಬರ್ರಿ, ಮುಂದೆ ಬರ್ರಿ, ಪಾಟ್ ಬರ್ರಿ, ಒಳಗ್ ಬರ್ರಿ.
ಸರ್, ಎತ್ತು ಎತ್ತು ಕಾಣ್ತಾ ಇಲ್ಲ, ಎತ್ತು.
ಏ ಎತ್ತು ಕಾಣಿ ಮನುಷ್ಯರ್ ಕಂಡ್ರೆ ಸಾಕಂಡ್
ಏನಪ್ಪ ಅಷ್ಟು ಫೋಟೋ ಹಿಡಕತ್ತಿಯಲ್ಲ?
ಸರ್
ಆ ಪೂಜೆಯನ್ನ ನೆರವೇರಿಸಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಬಿಜಾಪುರ ಜಿಲ್ಲಾದ ಕಾಪಾಡತಕ್ಕಂಥ ಕೇಕ್ ಕೊಡುವುದರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಚಾಲನೆ ಎಲ್ಲರೂ ಎಲ್ಲರೂ ಕೂಡ ಕೇಳ್ಕೊತಾ ಇದ್ದೇವೆ. ಮತ್ತಿನ್ನು ಬೇಕಾದಂತಹ ಷರತ್ತು ಸಹಿತ ಪೂಜಾರಿ ಪೂಜ್ಯರು, ತಮ್ಮರೆಡ್ಡಿ ಪೂಜ್ಯರು, ಕೃಷ್ಣಪ್ಪ ಪೂಜ್ಯರು ಆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ ಅತಿಥಿಗಳಾಗಿ ಪಾಲ್ಗೊಂಡ
ಓಕೆ ಸರ್. ಶ್ರೀನಿವಾಸ ಶ್ರೀನಿವಾಸ.
ಮೂವತ್ತೈದು ಸೆಕೆಂಡುಗಳು ಮಾತ್ರ ಇದು. ಎಲ್ಲ ಪ್ರೇಕ್ಷಕರಲ್ಲಿ ಮನವಿ ಮಾಡ್ತಾ ಇದ್ದೇವೆ.
S N R Bulls Venkatesh Naik గారు, రామదుర్గ్, దేవదుర్గ్ తాలూక్, కర్ణాటక.
ತಮ್ಮಯ್ಯ ನೀ ಬಾರೋ
ಈ ಹಬ್ಬ ಮುಂಗಾರು ಸಾಂಸ್ಕೃತಿಕ.
ಶೆಟ್ಟಿಗೆ ಅವರು ಕೂಡ ಸಮಾಜದ ಪರವಾಗಿ ಸನ್ಮಾನ ಹಾಗೂ ಸ್ವಾಗತ. ಸನ್ಮಾನ್ಯ ಶ್ರೀ ಪತಂಗ್ ಜಯಂತರಾವ್ ಅವರಿಗೂ ಕೂಡ ಸಮಾಜದ ಪರವಾಗಿ ಸನ್ಮಾನ ಹಾಗೂ ಇವತ್ತಿನ ಸಮಾರಂಭದ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುವುದು.
ಇಟಿಗೆ ಅವರು ಕೂಡ ಅವರಿಂದ.
ಈ ಮುಂಗಾರು ಸಂಸ್ಕೃತಿಯ ಹಬ್ಬದ ಮೊದಲನೇ ದಿನದ ಕಾರ್ಯಕ್ರಮದಲ್ಲಿ ಭಾಗ.